ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಇದುವರೆಗೂ ಮೈಷುಗರ್ ಶಾಲೆಯ ಶಿಕ್ಷಕರಿಗೆ ವೇತನ ಬಿಡುಗಡೆ ಮಾಡದೇ ಇದ್ದು, ಕೂಡಲೇ ವೇತನ ನೀಡಲು ಕ್ರಮವಹಿಸಬೇಕು ಎಂದು ಮೈಷುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರವ, ಕೇಂದ್ರ ಸಚಿವರು ಮೈಷುಗರ್ ಶಾಲೆಯ ಶಿಕ್ಷಕರ ವೇತನ ಪಾವತಿಗೆ ಠೇವಣಿ ಇಡುವುದಾಗಿ ತಿಳಿಸಿ ಇದುವರೆಗೂ ಯಾವುದೇ ಕ್ರಮವಹಿಸಿಲ್ಲ ಎಂದರು. ಈ ಸಂಬಂಧ ಕೇಂದ್ರ ಸಚಿವರಿಗೆ ಪತ್ರ ಬರೆಯಲಾಗಿದೆ, ಆದರೆ ಅವರ ಆಪ್ತ ಸಹಾಯಕರು ಈ ಸಂಬಂಧ ಯಾವುದೇ ಸೂಚನೆ ನೀಡಿರುವುದಿಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ಕೇಂದ್ರ ಸಚಿವರ ಕೊಟ್ಟ ಮಾತಿನಂತೆ ಶಿಕ್ಷಕರ ವೇತನ ಪಾವತಿಗೆ ಸೂಕ್ತ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು.
ಕಳೆದ ಜುಲೈ ಮೊದಲನೇ ವಾರದಲ್ಲಿ ಮಾನ್ಯ ಕೇಂದ್ರ ಸಚಿವರು ಸಂಸದರು ಆದ ಕುಮಾರಸ್ವಾಮಿಯವರು ಮಂಡ್ಯ ನಗರಕ್ಕೆ ಭೇಟಿ ಇತ್ತಾಗ ಮೈಷುಗರ್ ಶಾಲೆಯ ಗುತ್ತಿಗೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸಿ, ತದನಂತರ ನಮ್ಮ ಶಾಸಕರು ಮತ್ತು ಉಸ್ತುವಾರಿ ಸಚಿವರು, ನಮ್ಮ ನಾಯಕರು ಅದನ್ನು ಸ್ಥಗಿತಗೊಳಿಸ್ತಕ್ಕಂಥ ಸೂಚನೆಯನ್ನು ಕೊಟ್ಟ ನಂತರ ನಾವು ಆ ಗುತ್ತಿಗೆ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿದ್ವಿ. ಅವತ್ತು ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ನಾವು ವೇತನ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಮಾನ್ಯ ಕೇಂದ್ರ ಸಚಿವರು ಕೊಟ್ಟಿದ್ದರು. ಇಲ್ಲಿ ತನಕ ವೇತನ ಕೊಡ್ತಕ್ಕಂಥ ಯಾವುದೇ ಪ್ರಕ್ರಿಯೆನ ಅವರು ಮಾಡಿಲ್ಲ. ಸನ್ಮಾನ್ಯ ಮಾಧ್ಯಮ ಸ್ನೇಹಿತರು ಕಳೆದ ಮಾಧ್ಯಮ ಗೋಷ್ಠಿಲ ವಿಚಾರ ಮಾತಾಡಿದಾಗ ತಾವು ಪತ್ರ ಬರೆದಿದ್ದೀರಾ, ಅವರು ಮನವಿ ಮಾಡಿದ್ದೀರಾ ಅಂತ ಕೇಳಿದರು. ನಾನು ಈಗಾಗಲೇ ಹದಿನಾರನೇ ತಾರೀಕಲ್ಲೇ ಅವರಿಗೆ ಪತ್ರ ಬರೆದು ಮನವಿ ಮಾಡಿದರೂ ಕೂಡ ಇನ್ನೂ ಕೂಡ ವೇತನ ಬಿಡುಗಡೆ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ಮುಂದಾಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವರ ಆಪ್ತ ಸಹಾಯಕರಿಗೆ ಈ ವಿಚಾರವನ್ನು ಹೇಳಿದಾಗ ಅವರೂ ಕೂಡ ಉದಾಸೀನವಾಗಿ ಮಾತಾಡಿ, ಇಲ್ಲ ಆ ಬಗ್ಗೆ ಸಚಿವರು ಯಾವುದೇ ರೀತಿಯಾದ ಭರವಸೆ ಸಂಬಂಧಪಟ್ಟಂಗೆ ನಮ್ಮ ಜೊತೆಲಿ ಹೇಳಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ವಿ. ತಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ಮೈಷುಗರ್ ಶಾಲೆಯ ಶಿಕ್ಷಕರಿಗೆ ತಾವು ಕೊಟ್ಟ ಮಾತಿನಂತೆ ವೇತನ ಬಿಡುಗಡೆ ಮಾಡಬೇಕು. ನೀವಾಗಲೇ ನಾವೀಗಾಗಲೇ ಮನವಿ ಮಾಡಿದ್ವಿ, ಅದನ್ನು ತಾವು ಪರಿಗಣಿಸಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ. ನಮ್ಮ ಈ ಇಪ್ಪತ್ತೈದು ಇಪ್ಪತ್ತಾರರ ಹಂಗಾಮು ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಜಿಲ್ಲೆಯ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ಕಬ್ಬಿನ ಕೊರತೆ ಕಾಡ್ತಾ ಇದೆ. ನಮ್ಮಲ್ಲಿ ಮೂರು ಶಿಫ್ಟು ಈಗ ಒಂದೇ ಒಂದು ಶಿಫ್ಟ್ಗೆ ಆಗೋ ಥರ ಆಗಿದೆ. ಈಗಾಗಲೇ ರೈತರಿಗೆ ನಾವು ಮನವಿ ಮಾಡಿದ್ದೀವಿ, ದಯಮಾಡಿ ಏನು ಮಕ್ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿ ರೈತ ಬಂಧುಗಳಿದ್ದೀರಾ ತಾವೆಲ್ಲರೂ ಕೂಡ ಆದಷ್ಟು ಬೇಗ, ನಮ್ಮಲ್ಲಿ ಕಟಾವು ನಾಳು ಕೊರತೆ ಇಲ್ಲ, ಬೇರೆ ಸಕ್ಕರೆ ಕಾರ್ಖಾನೆಗಿಂತ ಕನಿಷ್ಠ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಪರ್ ಟನ್ಗೆ ಕಡಿಮೆ ವೆಚ್ಚದಲ್ಲಿ ನಾವು ಕಟಾವನ್ನು ಕೂಲಿಯನ್ನು ಕೊಡ್ತಾಯಿದ್ದೀವಿ, ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಸರಬರಾಜನ್ನು ಮಾಡಬೇಕು ಅಂತಕ್ಕಂಥ ಮನವಿನ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜು, ಚಿನುಕುರಳಿ ರಮೇಶ್, ಸಾತನೂರು ಕೃಷ, ದೇವಣ್ಣ, ಉದಯ್, ಸಿಎಂ ದ್ಯಾವಪ್ಪ ಇದ್ದರು.